Hi, hello, ನಮಸ್ಕಾರ. ನ್ಯೂಸ್ ಏಟೀನ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನ್ ಚೈತ್ರ ರಾಜ್. ವೀಕ್ಷಕರೇ, ಕೆಲವೊಂದಷ್ಟು ವ್ಯಕ್ತಿತ್ವಗಳು, ಕೆಲವೊಂದಷ್ಟು ಘಟನೆಗಳು ಅಥವಾ ಕಾಂಟ್ರವರ್ಸಿಗಳು ಅಥವಾ ಗಾಸಿಪ್ಸ್ಗಳು ನಮ್ಮ ಮನಸ್ಸಲ್ಲಿ ಅಚ್ಚಳಿಯದೆ ಉಳ್ಕೊಂಡ್ಬಿಟ್ಟಿರತ್ತೆ. ಹಾಗೆ ಸಾಕಷ್ಟು ಗೊಂದಲಗಳಿಗೂ ಹಾಗೆ ಕೆಲವೊಂದು ಪ್ರಶ್ನೆಗಳಿಗೆ ಕಾರಣ ಆಗಿರತ್ತೆ. ಬಟ್ ಇದಕ್ಕೆಲ್ಲ ಯಾರು ಉತ್ತರ ಕೊಡ್ತಾರೆ? ಸೊ ಈ ಘಟನೆಗಳು ಮತ್ತೆ ಮುನ್ನೆಲೆಗೆ ಬಂದಾಗ ಅಫ್ಕೋರ್ಸ್ ಎಲ್ರಿಗೂ ಕೂಡ ಆ ಕ್ಯೂರಿಯಾಸಿಟಿ ಇರುತ್ತೆ. ಸೊ ಈ ಪ್ರಶ್ನೆಗಳಿಗೆ ಅಂತೂ ಇಂತೂ ಉತ್ತರ ಸಿಗ್ತಾ ಇದೆ ಅಂತ. ಸೊ ಇವತ್ತು ಈ ಗೊಂದಲಗಳಿಗೆ, ಪ್ರಶ್ನೆಗಳಿಗೆ ನಾವು ಕ್ಲಾರಿಟಿ ಕೊಡ್ತೀವಿ. ಮತ್ತೆ ಮದುವೆ ಸಿನಿಮಾದ ಮೂಲಕ ಎಲ್ಲ ಪ್ರಶ್ನೆಗಳಿಗೆ ತೆರೆ ಎಳಿತೀವಿ ಅಂತ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಜಾಯಿನ್ ಆಗ್ತಿದ್ದಾರೆ ಚಿತ್ರ ಕನ್ನಡ ಚಿತ್ರರಂಗದ ನಟಿ, ಅತ್ಯುತ್ತಮ ಕಲಾವಿದೆ, ಮುದ್ದು ಮುಖದ ಚೆಲುವೆ Pavitra Lokesh ಅವರು. ಕಾರ್ಯಕ್ರಮಕ್ಕೆ welcome ma'am. ಹಾಗೆ ತೆಲುಗು ಚಿತ್ರರಂಗದಲ್ಲಿ ತನ್ನದೇ ಆದಂತಹ ಛಾಪನ್ನ ಮೂಡಿಸಿದಂತಹ, ಐವತ್ತು ವರ್ಷಗಳನ್ನ ಸಕ್ಸಸ್ಫುಲಿ ಕಂಪ್ಲೀಟ್ ಮಾಡಿದಂತಹ, ನವರಸ ರಾಯ ಅಂತಾನೆ ಪ್ರಖ್ಯಾತಿ ಪಡ್ಕೊಂಡಿರುವಂತಹ ಡಾಕ್ಟರ್ ನರೇಶ್ ವಿ ಕೆ ಅವರು ಕೂಡ ನಮ್ ಜೊತೆಗೆ ಕಾರ್ಯಕ್ರಮಕ್ಕೆ ಜಾಯ್ನ್ ಆಗ್ತಿದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, Chaitra.
So both are looking very good. ನಂದೇ ದೃಷ್ಟಿ ಬೀಳುತ್ತೆ ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀರಾ.
<laughs> Thank you.
ಅಂಡ್ ನಿಮ್ದು ಒಂದು ಟೈಟಲ್ ಇದೆ, the boldest couple ever. So best example ಅಂತ ಅನ್ಸುತ್ತೆ. So how is life going on?
Life is beautiful. Life has to be beautiful.
Wow,
Otherwise, it's not life. It is knife.
okay. <laughs> And moreover, ನಿಮ್ಮನ್ನ ನೋಡ್ತಾ ಇದ್ರೆ ಎಷ್ಟೋ ಜನಕ್ಕೆ ನಾವು ಕೂಡ ಹಿಂಗೆ ಇರ್ಬೇಕು ಅಂತ ಅನ್ಸುತ್ತೆ. Because ಒಳಗನ್ಸಿದ್ರು ಕೂಡ ಯಾರು ಕೂಡ ಎಕ್ಸ್ಪ್ರೆಸ್ ಮಾಡ್ಕೊಳ್ಳಲ್ಲ. ಸೊ ಅದನ್ನ ನೀವು ಈ ಸಿನಿಮಾದ ಮೂಲಕ ನಾವು ಕೂಡ ಎಕ್ಸ್ಪ್ರೆಸ್ ಮಾಡ್ಕೋಬಹುದು ಅಂಡ್ ನಾವು ಕೂಡ ನಿಮ್ ತರಾನೇ ಅಂತ ಪ್ರೂವ್ ಮಾಡಕ್ ಬಂದಿದ್ದೀರಾ. ಅಂಡ್ ಇವಾಗ ನಾನ್ ಫಸ್ಟ್ ಕ್ವಶನ್ ಸರಿ ಕೇಳೋದು, ಸರ್, ಈ ಸಿನಿಮಾ ಟೀಸರ್ ಅಲ್ಲಿ ಒಂದು ಡೈಲಾಗ್ ಬರುತ್ತೆ, ಆ ಏನ್ ಗುರು ಕನ್ನಡದ ಮೇಲೆ ತೆಲುಗು ಇಂಡಸ್ಟ್ರಿ ಅವ್ರು ಕಣ್ಣಾಕ್ತಿದಾರೆ ಅಂತ.
Mm.
ಸೊ ಫಸ್ಟ್ ಕಣ್ಣು ಹಾಕಿದ್ ಯಾರು, ಕನ್ನಡನ ತೆಲುಗುನ?
Telugu industry is, uh, no, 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 you shouldn't say industry.
Who? Hmm okay
That is actually, see, today in India, two top languages pan India going is Telugu and Kannada.
okay hmm hmm
One, two.
yes, of course. Hmm
So definitely Kannada, not only Telugu, all languages are looking towards Kannada.
hmm
It's a fact.
okay
Now here, if you talk in this relationship, yes, Telugu looked at Kannada.
hmm hmm wow, expected. So ಇದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ ನಾನು ಆಕ್ಚುಲಿ. ಅಂಡ್ ಮೋರ್ ಓವರ್ ಈ ಮತ್ತೆ ಮದುವೆ, ಸೊ ಎಲ್ರೂ ಹೇಳ್ತಾರೆ ಅವ್ರ ನಿಜ ಜೀವನದಲ್ಲಿ ನಡೆದಿರುವಂತಹ ಒಂದು ಘಟನೆಯನ್ನ ಸಿನಿಮಾ ಮೂಲಕ ಜನರಿಗೆ ಹೇಳೋದಕ್ಕೆ ಹೊರಟಿದ್ದಾರೆ ಅಂತ. ಸೊ ಮೇಡಮ್, ಏನ್ ಹೇಳಕ್ ಇಷ್ಟಪಡ್ತೀರಾ?
ನಿಜ ಜೀವನದ ಘಟನೆಗಳನ್ನ ಹೇಳಕ್ ಹೊರಟಿಲ್ಲ. ಜನರಲ್ ಆಗಿ ಸೊಸೈಟಿಯಲ್ಲಿ ಅಥವಾ ಸಮಾಜದಲ್ಲಿ ಈಗ ನಡೀತಾ ಇರೋ ಕೆಲವು ಘಟನೆಗಳನ್ನು ಅಥವಾ ಕೆಲವು ಇದಿರುತ್ತಲ್ಲ ಸಂಘರ್ಷಗಳನ್ನು ಸಿನಿಮಾ ಮೂಲಕ ತೋರಿಸೋ ಪ್ರಯತ್ನ ಮಾಡಿದ್ದೀವಿ.
ಈಗ ಸರ್ ಹೇಳಿದ್ರು ಸೊ ತೆಲುಗು ಇಂಡಸ್ಟ್ರಿ ಕನ್ನಡದ ಮೇಲೆ ಹಾಕ್ತು ಅಂತ. ಬಟ್ ಈ ಮತ್ತೆ ಮದುವೆ ಅನ್ನೋದು ನೆಕ್ಸ್ಟ್ ಮಾತಾಡೋಣ. ಬಟ್ ಇವಾಗ ಈ ನಮ್ಮ ಚೆಲುವೆ ಮೇಲೆ ಕಣ್ಣಾಕಿದ್ ಯಾವಾಗ, ಸೊ ಯಾರು ಪ್ರಪೋಸ್ ಮಾಡಿದ್ದು, ಹೆಂಗೆ ಇದು ಸ್ಟಾರ್ಟ್ ಆಯ್ತು ಅಂತ?
ನಾನು ಪ್ರಪೋಸ್ ಮಾಡಿ, because first always ಗಂಡಸರೇ propose ಮಾಡಿ, that is correct.
wow hmm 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 So ಅದು ಘಟನೆ ಎಕ್ಸ್ಪ್ಲೇನ್ ಮಾಡ್ಬೋದಾ sir?
First meeting eleven years back, no talking.
Okay ಹಾ hmm
Then after again ten, eleven, twelve years meeting in happy wedding film,
okay
totally talking, but only talking, nothing else.
hmm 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 okay only talking, nothing else.
<laughs> Simply I am telling, only talking.
Okay hmm
Sir, it was nice. She is of course a beautiful woman, and I was understanding she is a beautiful person, but she is a very uh, closed person.
okay hmm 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 hmm
She never went beyond talking much.
Okay
This went on for two years.
Hmm
Then we met in Bangalore one day. Then she told uh, half an hour.
hmm
I said, let's meet in the coffee shop, talk.
hmm Okay Yeah Jan
Generally, it was only friends. For two years, it was only friendship.
Hmm hmm
Half an hour in the coffee shop between became half a day.
Okay hmm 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 oh everything is in coffee shop.
Lunch in coffee shop, coffee in coffee shop, evening, snack in coffee shop, six thirty-seven. The total uh, అన్ని డిస్కషన్ అంతా కాఫీ షాప్లోనే.
Okay hmm ఓకే
సో ఆ రోజు first we knew about each other, that's all.
hmm okay
Again first time I thought, I wish I found a woman like her, meaning such a wonderful person.
hmm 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 okay hmm
That was going on inside, but no guts to ask because she is very closed person.
okay Okay
అంత ఈజీగా మాట్లాడడం కాదు.
hmm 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 hmm
Beyond a point she will not take it, and I don't want to lose her friendship.
yeah hmm okay
Finally, after two and half years, second film, end of film, either this is the chance or no.
okay okay hmm
అప్పుడు I said, can we meet for dinner? She said okay, nice water front restaurant, water front restaurant.
okay okay then shifted to dinner. Hmm okay hmm
అక్కడ డిన్నర్లో కూడా అడగడానికి భయం, డిన్నర్లో నుంచి లేచి వెళ్ళిపోతే if she goes off, so better కార్లో అంటే she won't run away.
hmm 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 okay <laughs> okay okay good idea.
So కార్లో కూర్చోబెట్టి should I tell, should I not, should I, because she's a good friend, I don't want to lose her thing.
Hmm hmm hmm
By then we were we were very thick friends or more than that, but we didn't, nobody spoke.
okay
As she was getting out of the car, better I thought this is the last chance because she is leaving.
okay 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 hmm
I said, uh, I love you. And uh, uh, it was almost nervous.
wow how did you say sir? You just okay
I said, uh, she said bye, and she was looking, I said, I love you.
hmm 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 hmm
Then it is a chance. I might not see her also again.
hmm okay
Then she looked at me, she said, "Keep loving me," and Gayab.
Hmm. Hmm. When?
Oh God, there's something wrong I think I did.
Oh.
<laughs> And
Okay.